Hi hello friends, welcome back to Sirikeshava Kasturi Kannada channel. ಈ ದಿನ ನಾನು ಮೆಂತ್ಯ ಸೊಪ್ಪಿನ ಬಾತ್ ಮಾಡ್ತಾಯಿದ್ದೀನಿ. ಬನ್ನಿ, ಮೆಂತ್ಯ ಸೊಪ್ಪನ್ನ ಸಿಂಪಲ್ಲಾಗಿ ಬಾತ್ ಮಾಡೋದು ಒಂದು ರೆಸಿಪಿ ಹಾಕ್ತಾಯಿದ್ದೀನಿ. ಹೇಗೆ ಮಾಡ್ತೀನಿ ನಾನು ನಮ್ಮ ಮನೇಲಿ ಅಂತ ತೋರಿಸ್ತೀನಿ ನೋಡಿ. ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಒಂದೆರಡು ಚಕ್ಕೆ ಮತ್ತು ಒಂದೆರಡರಿಂದ ಮೂರು ಲವಂಗನ ಹಾಕೋತಾ ಇದ್ದೀನಿ. ನಾನು ಪುದೀನ ಏನು ಕೂಡ ಇದಕ್ಕೆ ಹಾಕಲ್ಲ, ನಾವು ಬಾತ್ ಮಾಡೋದಕ್ಕೆ ಇಷ್ಟೇ. ಮತ್ತು ಇದು ಈರುಳ್ಳಿ ಒಗ್ಗರಣೆಗೆ ಹಾಕ್ತೀನಿ ಅಷ್ಟೇ. ಇವಾಗ ಇದನ್ನೆಲ್ಲ ಮಿಕ್ಸಿಗೆ ಹಾಕೋತಿದ್ದೀನಿ. ಇದ್ರ ಜೊತೆ ರುಬ್ಬೋದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಕೂಡ ಹಾಕೋತೀನಿ. ಇವಾಗ ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಇದನ್ನಿವಾಗ ರುಬ್ಕೊಳ್ಳೋಣ. ಸ್ವಲ್ಪ ತರಿ ತರಿಯಾಗಿ ರುಬ್ಬಬೇಕು. ಇದು ರುಬ್ಬೋ ಅಷ್ಟರಲ್ಲಿ ನಾನಿವಾಗ ಒಗ್ಗರಣೆಗೆ ಕುಕ್ಕರ್ ಇಟ್ಟಿದ್ದೀನಿ. ಫಸ್ಟು ಇವಾಗ ಗ್ಯಾಸ್ ಹಚ್ಕೊಂಡು ಕುಕ್ಕರ್ ಇಟ್ಕೊಂಡ್ಬಿಡೋಣ. ಇವಾಗ ಎಣ್ಣೆ ಹಾಕೋ ಕುಕ್ಕರ್ ಇಟ್ಟು ಇವಾಗ ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ಈರುಳ್ಳಿ ಹಾಕೋತೀನಿ. ಈರುಳ್ಳಿ ಹಾಕಿದ್ಮೇಲೆ ಸ್ವಲ್ಪ ಬ್ರೌನ್ ಬರೋ ತನಕ, ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಈರುಳ್ಳಿನ ಫ್ರೈ ಮಾಡ್ತೀನಿ. ನೋಡಿ, ಈರುಳ್ಳಿ ಸ್ವಲ್ಪ ಫ್ರೈ ಮಾಡಿದ್ಮೇಲೆ ಟೊಮೊಟೊ ಮತ್ತು ಮೆಂತ್ಯ ಸೊಪ್ಪು ಒಟ್ಟಿಗೆನೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಇದು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಇಷ್ಟು ಆಗಿದೆ. ಈ ಥರ ಸ್ವಲ್ಪ ಮೆಂತ್ಯ ಸೊಪ್ಪು ಮತ್ತು ಟೊಮೊಟೊ ಎರಡು ಒಟ್ಟಿಗೆ ಈ ಥರ ಫ್ರೈ ಮಾಡಬೇಕು ಚೆನ್ನಾಗಿ. ಎಲ್ಲ ಟೊಮೆಟೊ ಮತ್ತು ಮೆಂತ್ಯ ಸೊಪ್ಪು ಎರಡು ಸಾಫ್ಟ್ ಆಗೋ ಥರ ಮಾಡಬೇಕು. ಮೆಂತ್ಯ ಸೊಪ್ಪು ತುಂಬ ಒಳ್ಳೇದಲ್ವ ಹೆಲ್ತ್ಗೆ, ಅದಕ್ಕೆ ಮೆಂತ್ಯ ಸೊಪ್ಪು ತಿಂದರೆ ತುಂಬ ಒಳ್ಳೇದು ಅಂತಾರೆ. ನಾವು ಅದನ್ನು ಟೊಮೆಟೊ ಬಾತ್ ಹಾಕಿದ್ರೂ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಇದಕ್ಕೆ ರುಬ್ಬಿರೋ ಅಂತಹ ಈ ಮಸಾಲೆನ ಹಾಕೋತಾ ಇದ್ದೀನಿ. ತುಂಬ ನುಣ್ಣಗೆ ರುಬ್ಬಾರ್ದು ಮಸಾಲೆನ. ಬಾತ್ಗೆ ಸ್ವಲ್ಪ ಯಾವಾಗಲೂ ಸ್ವಲ್ಪ ದಪ್ಪದಾಗಿದ್ರೇ ಚೆನ್ನಾಗಿರುತ್ತೆ. ಇದು ಮಸಾಲೆ ಒಂದೆರಡು ನಿಮಿಷ ಬೇಯಲಿ. ಇವಾಗ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕೋತೀನಿ.
ನೋಡಿ, ಮಸಾಲೆ ಎಲ್ಲ ಬೇಯ್ತಾ ಇದೆ. ಸ್ವಲ್ಪ ಮಸಾಲೆ ಬೆಂದಮೇಲೆ ಅಕ್ಕಿ ಹಾಕಿದ್ರೆ ಚೆನ್ನಾಗಿ ರುಚಿ ಬರುತ್ತೆ ಅಂತ. ಟೊಮೆಟೊ ಮತ್ತು ಮೆಂತ್ಯ ಸೊಪ್ಪು ಎಲ್ಲ ಸಾಫ್ಟ್ ಆದಮೇಲೆ ನಾವು ಆಮೇಲೆ ಅಕ್ಕಿ ಹಾಕೋಬೇಕು. ಇವಾಗ ಎಷ್ಟು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ಇವಾಗಲೇ ಉಪ್ಪು ಹಾಕ್ಬಿಟ್ರೆ ನಾವು ಉಪ್ಪು ಖಾರ ಮಸಾಲೆಗೆ ಚೆನ್ನಾಗಿ ಹಿಡಿಯುತ್ತೆ ಅಂತ ನಾವು ಖಾರ ಮಸಾಲೆ ಎಲ್ಲ ಬೇಯುವಾಗಲೇ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಮೆಂತ್ಯ ಸೊಪ್ಪು ಟೊಮೆಟೊ ಎಲ್ಲ ಉಪ್ಪನ್ನ ಚೆನ್ನಾಗಿ ಹಿಡಿಯುತ್ತೆ. ನೋಡಿ, ಇವಾಗ ಬೆಂದಿದೆ ಎಲ್ಲ ಮಸಾಲೆ ಎಲ್ಲ ಬೆಂದಿದೆ. ಇವಾಗ ಇದಕ್ಕೆ ಅಕ್ಕಿ ಹಾಕೊಳ್ಳೋಣ. ಅಕ್ಕಿ ತೊಳೆದಿಟ್ಟಿದ್ದೀನಿ ನಾನು, ಅಕ್ಕಿನ ಹಾಕೋತಾ ಇದ್ದೀನಿ. ಇವಾಗ ನಾವು ಇದಕ್ಕೆ ಬಿಸಿನೀರನ್ನೇ ಹಾಕಬೇಕು, ತಣ್ಣೀರು ಹಾಕಬೇಡಿ. ನಾನು ಬಿಸಿನೀರ ಸೈಡಲ್ಲಿ ಬಿಸಿನೀರು ಇಟ್ಕೊಂಡು ಆಮೇಲೆ ಬಾತನ್ನು ಮಾಡ್ತೀನಿ. ಏನಕ್ಕೆ ಅಂದರೆ ನೀವು ತಣ್ಣೀರು ಹಾಕಿದ್ರೆ ಬಾತು ಅಷ್ಟು ಚೆನ್ನಾಗಿ ಬರಲ್ಲ. ನಾವೇನು ಅಕ್ಕಿ ತೊಗೊಂಡಿರ್ತೀವಿ ಅದರಲ್ಲಿ ಒಂದೂವರೆ ಅಷ್ಟು ಅಕ್ಕಿ ನೋಡ್ತೀವಲ್ವ, ಇವಾಗ ತೊಳೆದಿಟ್ಟಿರ್ತೀವಲ್ವ, ಅದೇ ತಪ್ಪಲೆಗೆ ನಾವು ಅಕ್ಕಿನ ಹಾಕಿ, ಅದೇ ಬಾಣಲಿಗೆ ಅಕ್ಕಿ ಹಾಕಿರ್ತೀವಲ್ಲ, ಅದೇ ಬಾಣಲಿಗೆ ಬಿಸಿನೀರನ್ನ ಹಾಕ್ಕೊಂಡು, ಸಾರಿ ಮಧ್ಯೆ ಮಧ್ಯೆ ಮಿಸ್ಟೇಕ್ ಮಾಡ್ತಾಯಿದ್ದೀನಿ, ಅದೇ ಬಾಣಲಿಗೆ ನೀರನ್ನ ಹಾಕ್ಕೊಂಡು ಹಾಕ್ತಾಯಿದ್ದೀನಿ. ಒಂದೂವರೆ ಬಾಣಲಿಯಷ್ಟು, ಯಾಕೆಂದರೆ ನಾವು ಮಸಾಲೆ ರುಬ್ಬೋದಕ್ಕೆಲ್ಲ ನೀರು ಹಾಕಿರ್ತೀವಲ್ಲ, ಅದರಿಂದ ಒಂದೂವರೆ ಬಾಣಲಿಯಷ್ಟು ನೀರು ಹಾಕ್ಕೊಂಡ್ರೆ ಸಾಕು. ನಾವು ಯಾವುದ್ರಲ್ಲಿ ತೊಗೊಂಡಿರ್ತೀವಿ ಅಕ್ಕಿ ಅದಕ್ಕೆ. ನೋಡಿ, ಇದು ಲೈಟ್ ಬೆಳಕಿಗೆ ವೈಟ್ ಕಾಣ್ತಾಯಿದೆ, ಬಟ್ ಯೆಲ್ಲೋ ಕಲರ್ ಹಾಕಿದ್ದೀನಿ. ನೋಡೋಣ, ಇವಾಗ ಕುಕ್ಕರ್ನ ಕ್ಲೋಸ್ ಮಾಡಿಬಿಡೋಣ. ಒಂದು ಕುದಿ ಬಂದಮೇಲೆ ಕ್ಲೋಸ್ ಮಾಡಿ. ಇವಾಗ ಕುದಿ ಬರ್ತಾಯಿದೆ, ಇವಾಗ ನಾವು ಕ್ಲೋಸ್ ಮಾಡೋಣ. ಹಿಂಗೆ ಕುದಿ ಬಂದಮೇಲೆ ಕ್ಲೋಸ್ ಮಾಡಿದ್ರೆ ಚೆನ್ನಾಗಿ, ಅದು ಕುದಿ ಬಂದಮೇಲೆ ಕ್ಲೋಸ್ ಮಾಡಿದ್ರೆ ಯಾವುದೇ ಬಾತಾಗಲಿ ಚೆನ್ನಾಗಿ ಬರುತ್ತೆ ಅಂತ. ಮೆಂತ್ಯ ಸೊಪ್ಪಿನ ಬಾತು ರೆಡಿಯಾಗಿದೆ. ಇದು ಮೊಸರು ಬಜ್ಜಿ ಜೊತೆ ಅಥವಾ ಚಟ್ನಿ ಜೊತೆ ನೀವು ತಿನ್ಬೋದು. ನಿಮಗೆ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಆದಷ್ಟು ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡೆ ನೋಡಿ. Thank you.